ಹೇಳಿ, ಟಿವಿ ನೈನ್ ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದೀರಿ. ಫಸ್ಟ್ ಏನು ಅನ್ನಿಸ್ತಾ ಇದೆ? ಹೇಗಿದೆ ರೆಸ್ಪಾನ್ಸ್? ಹೇಗಿದೆ ಕ್ರೌಡ್?
ಓಕೆ, ಸೊ ಜೈ ಶ್ರೀ ಗುರುದೇವ್. ಸೊ ನಾವು B G S and S J B group of ಇನ್ಸ್ಟಿಟ್ಯೂಷನಿಂದ participate ಮಾಡಿದ್ದೀವಿ. ಸೊ ನಾನು first time B G S and S J B group of ಇನ್ಸ್ಟಿಟ್ಯೂಷನಿಂದ participate ಮಾಡ್ತಿರೋದು. ಸೊ ತುಂಬ ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾರೆ. ಆ್ಯಂಡ್ ಬರೋ ಎಲ್ಲ ಪೇರೆಂಟ್ಸ್ ಕೂಡ ನಮ್ಮ ಕಾಲೇಜನ್ನ ಬಂದು ಆ, ಅವ್ರಿಗೆ ಬೇಕಾದಂಥ ಕೋರ್ಸ್ಗಳನ್ನ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ತಿದ್ದಾರೆ. ಆ್ಯಂಡ್ ನಮ್ಮಲ್ಲಿ ಒಂದೇ ಕ್ಯಾಂಪಸ್ಸಲ್ಲಿ ಎಲ್ಲ ರೀತಿಯಾದ ಕೋರ್ಸ್ಗಳು ಕೂಡ ನಾವು ಪ್ರೊವೈಡ್ ಮಾಡ್ತಿದ್ದೀವಿ. ಅಂದರೆ ಕಿಂಡರ್ ಗಾರ್ಡನಿಂದ ಹಿಡಿದು ಪಿ ಎಚ್ ಡಿ ತನಕನೂ ಕೂಡ ಅಡ್ವಾನ್ಸ್ ಲೆವೆಲ್ ಟೆಕ್ನಾಲಜಿಯಲ್ಲಿ ನಾವೆಲ್ಲ ಕೋರ್ಸ್ನ ಕೂಡ ಪ್ರೊವೈಡ್ ಮಾಡ್ತಿದ್ದೀವಿ ಸರ್.
ಓಕೆ, ಹೇಗೆ ಅನ್ನಿಸ್ತಾ ಇದೆ ಎಕ್ಸ್ಪೋದಲ್ಲಿ? ಹೇಗಿದೆ ರೆಸ್ಪಾನ್ಸ್?
ಸೊ ತುಂಬ ಚೆನ್ನಾಗಿದೆ ಸರ್. ಪೇರೆಂಟ್ಸ್ ಪೇರೆಂಟ್ಸ್ ಬರ್ತಿದ್ದಾರೆ, ತುಂಬ ಚೆನ್ನಾಗಿ ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೇನೆ S J B Institute of Technology and B G S college, Shri Bala Gangadhara Swamiji ಅವರು ಶುರು ಮಾಡಿದಂಥ ಕಾಲೇಜು. ಇವಾಗ ಆ, ನಿರ್ಮಲಾನಂದ ಸ್ವಾಮೀಜಿಯವರು ಪ್ರೆಸಿಡೆಂಟ್ ಆಗಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ಸ್ವಾಮೀಜಿ ಆ, ಶ್ರೀ ಪ್ರ ಪ್ರಕಾಶ್ನಾಥ್ ಸ್ವಾಮೀಜಿಯವರು ಸಾರಥ್ಯದಲ್ಲಿ ಈ ಸಂಸ್ಥೆ ನಡೀತಾ ಇದೆ. ಸೊ ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ನಡೀತಾ ಇದೆ. ಸ್ವಾಮೀಜಿಯನ್ನ ಆ, ನೋಡಿ ಬಂದಿರೋ ಈ ಸಂಸ್ಥೆಗೆ ತುಂಬ ಜನ ಇದ್ದಾರೆ ಸರ್.
ಓಕೆ, ಏನು ಎಸ್ ಜೆ ಬಿಯ ಈ ಬಾರಿಯ ಹೈಲೈಟ್ ಕೋರ್ಸ್ಗಳು ಹೇಗೆ, ಏನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀರಿ? ಏನನ್ನ ವಿದ್ಯಾರ್ಥಿಗಳು ಹೆಚ್ಚು ಯಾವ್ದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ ಎಸ್ ಜೆ ಬಿ?
ಸೊ ಈ ಸರಿ ನಾವು ಕಂಪ್ಲೀಟ್ಲಿ ಅಕಾಡೆಮಿಕ್ ನಾವು ಯಾವ ರೀತಿ ಪ್ರೊವೈಡ್ ಮಾಡ್ತಿದ್ದೀವಿ, ಅಕಾಡೆಮಿಲಿ ನಾವು ಯಾವ ರೀತಿ ಮುಂದೆ ಹೊಡೆದಿದ್ದೀವಿ, ಅದ್ರ ಬಗ್ಗೆ ನಾವು ಕಂಪ್ಲೀಟ್ಲಿ ಪೇರೆಂಟ್ಸ್ಗಳಿಗೆ ಕೂಡ ಇಂಪ್ರೂವ್ ಮಾಡ್ತಿದ್ದೀವಿ. ಅಂದರೆ ನಮ್ಮ ಪ್ಲೇಸ್ಮೆಂಟ್ಸ್ ಬಗ್ಗೆ ಆಗಿರ್ಬೋದು, ನಾವು ಯಾವುದೆಲ್ಲ ಟೆಕ್ನಾಲಜಿ ಯೂಸ್ ಮಾಡ್ತಿದ್ದೀವಿ, ಫ್ಯಾಕಲ್ಟಿಗಳ ಪ್ರೊಫೈಲ್ಗಳು ಹೇಗಿದೆ, ಎಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿಗಳ ಬಗ್ಗೆ, ಸೊ ಈ ರೀತಿ ಕ್ಯಾಂಪಸ್ ಲೈಫ್ ಬಗ್ಗೆ, ಸ್ಟೂಡೆಂಟ್ ಲೈಫ್ ಬಗ್ಗೆ ಈ ರೀತಿ ಇನ್ಫಾರ್ಮೇಷನ್ ನಾವು ಪೇರೆಂಟ್ಸ್ಗಳಿಗೆ ಕೊಡ್ತಾ ಇದ್ದೀವಿ ಸರ್.
ಪರಿಚಯ.
ಸೊ ನನ್ನ ಹೆಸರು ಅಕ್ಷಯ್ ಅಂತ, ಆ, ಅಕ್ಷ ಅಕ್ಷಯ್ ಜೆ ಅಂತ, Head of Admission, B G S and S J B Group of Institution, Bangalore Kengeri sir.
Thank you sir.